ವೇದಿಕೆ ಮ್ಯಾಗ ಬಂದಂಥ ಎಲ್ಲ ನನ್ನ ಗುರು ಹಿರಿಯರೇ, ಸ್ನೇಹಿತರೆ, ಮೊನ್ನೆ ಮಂಡಳ ಅಧ್ಯಕ್ಷರಾದಂಥ ಮಂಜುನಾಥ್ ಅವರು ಎಲ್.ಟಿ. ಪಾಟೀಲ್ ತಂಡ ಪ್ರೆಸ್ ಮೀಟ್ ಮಾಡಿದ್ದಾರೆ. ನಾನು ಒಂದು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಎಲ್.ಟಿ. ಪಾಟೀಲರು ಇವತ್ತೇನು ಸಣ್ಣ ರಾಜಕಾರಣದಾಗ ವಹಿಸ್ಕೊಂಡವ್ರು ಅಂಥವ್ರಲ್ಲ, ಅವರು ಒಬ್ಬ ಅನುಭವ ಇದ್ದಂಥವ್ರು. ಅವರು ಒಂದು ಮಾತು ಮಾತಾಡ್ಬೇಕಾದ್ರೆ ಪದೇ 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 ನಾನು ನೇರವಾಗಿಯೇ ಅವ್ರಿಗೆ ಹೇಳ್ತೇನೆ, ಕಾರ್ಯಕರ್ತರು ಕೊಂಡಿದ್ದಾರೆ, ಕಾರ್ಯಕರ್ತರನ್ನ ಬಲಿಪಶು ಮಾಡಿದ್ದಾರೆ, ಅವರು ಕೊಳ್ತಾ ಇದ್ದಾರೆ ಅಂತ ಹೇಳಿ ಅವ್ರು ಹೇಳ್ತಾ ಇದ್ದಾರೆ. ನಾವು ಇಲ್ಲೇ ಶಿವರಾಮ ಹೆಬ್ಬಾರಿಗೆ ಹೊಸಬ್ರಲ್ಲ. ಯಾವತ್ತು ಶಿವರಾಮ ಹೆಬ್ಬಾರವರು ಮುಂಡಗೋಡು ಕಾಲ ಚುನಾವಣೆ ಇಟ್ಟಾರ ಅವತ್ತಿಂದ ಅವ್ರ ಕುಟಕ್ಕೆ ಅದೇವಿ, ಇವತ್ತು ಅವ್ರ ಕುಟಕ್ಕೆ ಅದೇವಿ ಅಂಥೇಳಿ ಯಾವಾಗ BJPಗೆ ಬಂದರು ಶಿವರಾಮ್ ಹೆಬ್ಬಾರವರು, ನಾವು BJPನೇ ಮಾಡೇವಿ. ಯಾವಾಗ ನಾವು BJP ಬಿಟ್ಟು ಕಾಂಗ್ರೆಸ್ನಾಗಿದ್ವಿ, ಕಾಂಗ್ರೆಸ್ನಾಗ ಮಾಡೇವಿ, ಕಾಂಗ್ರೆಸ್ನಾಗೂ ಎರಡು ಬಾರಿ ಗೆದ್ದಿದ್ದೇವೆ, BJP ಒಳಗೂ ಎರಡು ಬಾರಿ ಗೆದ್ದಿದ್ದೇವೆ. ಆದ್ರೆ BJP ಆಗಿದ್ದ ಕಾಂಗ್ರೆಸ್ನಾಗ ಓಟ್ ಹಾಕ್ದವ್ರು ಯಾರು, ಕಾಂಗ್ರೆಸ್ನಾಗಿದ್ದ BJP vote ಹಾಕ್ದವ್ರು ಅಂಥೇಳಿ ಎರಡು ಬಾರಿ ಈ ಮುಂಡಗೋಡು ತಾಲೂಕಿನ MLA ಆದಂಥವ್ರು ಸೋತಾರಲ್ಲ, ಅದು ಯಾರಿಂದ ಸೋತ್ರ ಅಂತ ಅವನು ಅವ್ರ ಕ್ಲೇಮ್ ಮಾಡ್ಕೊಂಡೇನ ಬಿಟ್ರೆ BJP ಸೋರಿಸಿದವ್ರು ಕಾಂಗ್ರೆಸ್ನವರಲ್ಲ, BJPಯವರು ಸೋಲ್ಸ್ಯಾರ. ಅದೇ ಟೈಪ್ ಮಾಡಿ ಈ ಸಲ ಷಡ್ಯಂತ್ರ ಮಾಡಿ ಮೂಲತಃ BJPಯವರು ಯಲ್ಲಾಪುರ ಮುಂಡಗೋಡು ಇವರು ನಮ್ಮ ಸಾಹೇಬರ ಕೆಡವಬೇಕಂತ ಸತತ ಪ್ರಯತ್ನ ಮಾಡಿದವರು ಕಾಂಗ್ರೆಸ್ನವರಲ್ಲ, BJPಯವರಲ್ಲ. ನಾವು ವಲಸರು ಹೋದವರಲ್ಲ, ಹಳಬರ ಕೆಡಲಿಕ್ಕೆ ಪ್ರಯತ್ನ ಮಾಡ್ಯಾರಂತ ಈ ಮಾಧ್ಯಮ ಮುಖಾಂತರ ಹೇಳಕ್ತಾ ಇರೋದನ್ನು. ಯಾಕಂದರೆ ಒಬ್ಬ ಕಾರ್ಯಕರ್ತರ ಬಗ್ಗೆ ಮಾತಾಡ್ಬೇಕಾದ್ರೆ ಭಾಳ ಹಗುರವಾಗಿ ಮಾತಾಡಿದ್ರು ಅವರು. ಅಷ್ಟು ಜನ ಹೋಗಿದ್ದಕ್ಕೆ ನಾವು ಭಾಳ ಆರಾಮಾದೀವಿ ಅಂಥೇಳಿ. ಒಬ್ಬ ರಾಜಕಾರಣಿ ಮನುಷ್ಯನಿಗೆ, ಒಬ್ಬ ಕಟ್ಟ ಕಡೆ ಮನುಷ್ಯನಿಗೇನೂ ಅವನ ಅವಶ್ಯಕತೆ ಐತೆ ನಮಗೆ. ಅವ್ರಿಗೆ ಯಾರು ಬೇಸರಾಗಿದ್ದರು ಅಥವಾ ಯಾರು ಅವರು ಅಂದರು ಅನ್ನೋದ್ರ ಬಗ್ಗೆ ಅವ್ರು ಅವಲೋಕನ ಮಾಡಿಕೊಳ್ಳಿ. ಆದ್ರೆ ಪದೇ ಪದೇ ಹಣದ ಬಗ್ಗೆ ಅವರು ಮಾತಾಡ್ತಾರೆ. ಅವ್ರ ವಯಸ್ಸಿಗೆ, ಅವ್ರ ರಾಜಕಾರಣದ ಉದ್ದಕ್ಕೆ ಬಂದಂಥ ಅವರು ಒಂದು ರಾಜಕಾರಣಕ್ಕೆ ಶೋಭೆ ಅಲ್ಲ. ಪದೇ ಪದೇ ಕಾರ್ಯಕರ್ತರಿಗೆ ಮಾತಾಡೋಂಥ ಮಾತನ್ನ ನಿಲ್ಲಿಸ್ಬೇಕು. ಅದರಿಂದ ನಾವು ಖಂಡನೆ ಮಾಡ್ತಾ ಇದ್ದೇವೆ. ಶಿವರಾಮ ಹೆಬ್ಬಾರವ್ರ ಬಗ್ಗೆ ಅವ್ರು ರಾಜೀನಾಮೆ ಕೇಳೋದು ಅವ್ರ ಸೂತೈತಿ. ಅವ್ರು ಕೇಳಲಿ, ಅವ್ರನ್ನ ಸಸ್ಪೆಂಡ್ ಮಾಡಲಿ, ಅವ್ರ ಅರ್ಹರ ಮಾಡಲಿ, ಅವ್ರ ಹಕ್ಕು ಐತಿ. ಅವ್ರ ಜಿಲ್ಲಾಧ್ಯಕ್ಷ ಸಸ್ಪೆಂಡ್ ಮಾಡಲಿ ದಮ್ ಇದ್ರೆ. ಅದನ್ನು ಬಿಟ್ಟುಕೊಟ್ಟು ಹೂವಾ ಪೂವಾ ಮಾತಾಡೋದು, ಕಾರ್ಯಕರ್ತರ ಬಗ್ಗೆ ಮಾತಾಡೋದು ಇದು ಸರಿಯಲ್ಲ. ಈ ಮುಂದಿನ ದಿವಸದಾಗ ನೀವೇನು ಮಾತಾಡೋಂಥ ಮಾತು ನಮ್ಮ ಕಾರ್ಯಕರ್ತರಿಗೂ ಮಾತಾಡೋಂಥ ನೈತಿಕ ಹಕ್ಕೈತಿ. ಇನ್ನು ಮುಂದಿನ ದಿವಸ ಅವ್ರ ಹಿರಿಯರಾದಂಥ ಎಲ್.ಟಿ. ಪಾಟೀಲ್ರು ಮಾತನಾಡಬೇಕಾರೆ ಸ್ವಲ್ಪ ಎಚ್ಚರದಿಂದ ಮಾತಾಡ್ಬೇಕಂತೇಳಿ ನಾನು ಅವ್ರಿಗೆ ವಿನಂತಿ ಮಾಡ್ಕೋತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಅವರು ಮಾತಾಡ್ಬೇಕಾರೆ ಯಾವುದೋ ಒಂದು ಮುಸುರಿ ತಿಂದು ಯಾರಿಗಾರ ವರ್ಷದಲ್ಲ, ಯಾರಿಗಾರ ವರ್ಷದಲ್ಲ. ಆದ್ರೆ ತಿಳ್ಕೊಬೇಕು ಅವರು. ಅವರು BJP ಗೆದ್ದು ಯಾರಿಗೆ ಸಪೋರ್ಟ್ ಮಾಡಿದರು, ಕಾಂಗ್ರೆಸ್ನಾಗಿದ್ದು ಯಾರು ಸಪೋರ್ಟ್ ಮಾಡಿದರು, ಹೆಂಗೆ MLA ಯಾರು ಯಾವ ಟೈಪ್ ಆರಿಸಿ ಬಂದ್ರು ಅಂತೇಳಿ ಅವನೋಕಲ ಅವ್ರು ಮಾಡ್ಕೊಳ್ಳಿ ಏನೋ ಬಿಟ್ಟರೆ, ನಿನ್ನೆ ಏನೋ ಪತ್ರಿಕೆಗೆ ಘೋಷಣೆ ಮಾಡಿದವರು ಇಲ್ಲಿ ಕುಂತವ್ರು ಯಾರೆಲ್ಲ, ಇಲ್ಲಿ ಕುಂತಂಥವ್ರು ಅವತ್ತು ಹೆಂಗದ, ಇವತ್ತು ಹಂಗದೇವಿ, ಇವತ್ತು ಹೆಂಗದ, ಮುಂದೆ ಹೆಬ್ಬಾರ್ ಕೂಡ ಹಂಗೆ ಇರ್ತೇವೆ. ಇವತ್ತು ನಮ್ಮ ಮುಂಡಗೋಡು ತಾಲೂಕು ದೊಡ್ಡ ಹೆಮ್ಮೆ ಪಡೋಂಥದ್ದಿಲ್ಲ ರೀ. 4 ಓಟರ ನಾವು ಕಾಂಗ್ರೆಸ್ ಮುಂದದೇವೆ. ಇಲ್ಲಿ 4 ಓಟರ ನಾವು ಕಾಂಗ್ರೆಸ್ ಮುಂದದೇವನ್ನ ಬಿಟ್ಟರೆ ನಾವು BJP ಇಲ್ಲಿ ಏನು ಲೀಡ್ ಆಗಿಲ್ಲ, ಏನಿಲ್ಲ, ದೊಡ್ಡ ಸ್ಥಾನ ಹೇಳ್ಕೊಳ್ಳೋಂಥ ಇದು ಇಲ್ಲ. ಮುಂದಿನ ಚುನಾವಣೆಗೆ ಇವರಿಗೆ ತಕ್ಕ ಪಾಠ ನಾವು ಕಾರ್ಯಕರ್ತರು ಕಲಿಸ್ತೇವೆ. ಅವ್ರದ್ದು ನೈತಿಕ ಇದ್ರ ಮ್ಯಾಗ ಚುನಾವಣೆ ಮುಖಾಂತರ ಬರಲಿ. ಮುಂದಿನ ದಿವಸದಾಗ ಸಿದ್ದು ಹಡಪದ ಹೇಳಿದಾಗ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತಿ ಒಳಗೆ ನಾವು ಅದನ್ನು ತೋರಿಸ್ತೇವೆ. ರಾಜಕಾರಣ ಹೆಂಗೆ ಮಾಡಬೇಕು, ಹೆಂಗೆ ಬಿಡ್ಬೇಕು ಅನ್ನೋದು ತೋರಿಸ್ತೇವೆ. ಆದ್ರೆ ಇನ್ನು ಮುಂದಿನ ದಿವಸದಾಗ ಅವರಿಗೆ ಶಿವರಾಮ ಹೆಬ್ಬಾರ್ ರಾಜೀನಾಮೆ ಕೊಡೋದು ಬಿಡೋದು ಅವ್ರಿಗೆ ಹೊಸ್ತಲ್ಲ. 4 ಬರೀ ಈ ಕ್ಷೇತ್ರದಿಂದ ಜನಪ್ರಿಯ ನಾಯಕನಾಗಿ ಆರಿಸಿ ಬಂದಾರ. ಅವರು ಯಾವಾಗ ರಾಜೀನಾಮೆ ಕೊಡಬೇಕು, ಯಾವಾಗ ಅವರು ಇದು ಮಾಡ್ಬೇಕು ಅನ್ನೋದು ಅವರಿಗೆ ಅದರ ತಿಳುವಳಿಕೆ ಹೇಳಂತ ಕೇಳಿಸ್ಕೊಳ್ಳೋಂಥ ಒಬ್ಬ ನಾಯಕ ಅಲ್ಲ. ನಮ್ಮ ನಾಯಕ ಸಮರ್ಥ ಒಬ್ಬ ಜನಪ್ರಿಯ ನಾಯಕ. ಬಡವರ ಬಂದು ಏನಾರ ಈ ತಾಲೂಕು ಜಿಲ್ಲೆದಾಗ ಕಣ್ಣೀರು ಒರೆಸಿದ್ರೆ, ಯಾರಿಗಾರ ಕಾಲು ಮುರತಂದ್ರೆ ಹೋಗಿ ನಮ್ಮ ಕಾರ್ಯಕರ್ತರ 10,000 ಕೊಡ್ಸೇವಿ, 5,000 ಕೊಡ್ಸೇವಿ. ನಮ್ಮ ಮನೆಗೆ ತೊಂಬರಂಥ ಕೆಲಸ ಕಾರ್ಯಕರ್ತರು ಮಾಡೋಂಥ ಲೀಡರ್ ಯಾರು ಅಲ್ಲಿ ಕೂತಿಲ್ಲ. ಹೋಗಿ ಒಬ್ಬ ಕಣ್ಣು ಹೋಗೈತಂದ್ರೆ ಹೋಗಿ ರೊಕ್ಕ ಕೊಡ್ಸೇವಿ. ಅಂಥ ಒಬ್ಬ ಭೀಮಂತ ನಾಯಕ ನಮ್ಮ ತಾಲೂಕಿಗೆ, ನಮ್ಮ ಎಲ್ಲ ಜಿಲ್ಲೆಗೆ ಸಿಕ್ಕಂಥ ನಾಯಕ ಇನ್ನು ಮುಂದಿನ ಜಲದಾಗೂ ಸಿಗಕ್ಕೆ ಸಾಧ್ಯ ಇಲ್ಲ. ಅಂಥ ನಾಯಕಿಗೆ ಮಾತಾಡಿದ್ರೆ ನಾವು ಎದಕ್ಕೆ ಪ್ರತಿಭಟನೆ ಕೇಳ್ಯಾಕು ನಾವು ಹಿಂದೆ ಸರಿಯಂಗಿಲ್ಲ ಅಂಥೇಳಿ ಮಾಧ್ಯಮ ಮುಖಾಂತರ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ನಮಸ್ಕರಿಸುತ್ತಾ, ಇವತ್ತು ಭಾರತೀಯ ಜನತಾ ಪಾರ್ಟಿ ಅನಂತಕುಮಾರ್ ಹೆಗಡೆ ಅವರಿಗೆ ದ್ರೋಹ ಮಾಡಿದೆ. ಇನ್ನು ನಾವು ಯಾವ ಲೆಕ್ಕ ಅಲ್ಲ. ಆದ ಕಾರಣ ನಾವು ಯುವ ನಾಯಕರಾದ ವಿವೇಕ್ ಹೆಬ್ಬಾರ್ ಅವರ ನಡೆ ನುಡಿ, ಅವರು ಕಾರ್ಯಕರ್ತರಿಗೆ ಯಾವ ಥರ ಸ್ಪಂದಿಸ್ತಿದ್ದಾರೆ, ಅವರ ಒಂದು ಮಾರ್ಗದರ್ಶನ ಕಾರ್ಯಕರ್ತರ ಜೊತೆ ಯಾವ ಥರ ಇದೆ, ಅವರು ಎಲ್ಲರಿಗೂ ಒಂದೇ ಸಮನೆ ಜಾತಿ ಭೇದ ಭಾವ ಮಾಡದೆ ಎಲ್ಲರಿಗೂ ಸಮರ್ಥನೆ ಮಾಡುತ್ತಾ ಎಲ್ಲ ಕಾರ್ಯಕರ್ತರಿಗೂ ಒಗ್ಗೂಡಿಸುತ್ತಾ ಬರೋ ಅವರ ಒಂದು ನಾಯಕತ್ವ ನಮಗೆ ತುಂಬ ಇಷ್ಟವಾಯಿತು. ಹೀಗಾಗಿ ವಿವೇಕ್ ಹೆಬ್ಬಾರ್ ಅವರ ಹಿಂಬಾಲಕರಾಗಿ ನಾವು ಯಾವತ್ತೂ ಅವ್ರ ಹಿಂಬಾಲಕರಾಗಿ ಇರ್ತೇವೆ ಅಂತೇಳಿ ಈ ಮಾಧ್ಯಮಗೋಷ್ಠಿ ಮುಖಾಂತರ ಹೇಳಲು ಇಷ್ಟಪಡ್ತೇನೆ.
ಹೆಬ್ಬಾರವರ ಅಭಿಮಾನಿಗಳು, ಶಿವರಾಮ್ ಹೆಬ್ಬಾರವರ ಅಭಿಮಾನಿಗಳು ಇವತ್ತು ನಾವು ಪತ್ರಿಕಾಗೋಷ್ಠಿ ಮಾಡಿದ್ದೇವೆ. ಅವತ್ತೇನು 11ನೇ ತಾರೀಕಿಗೆ ಅವ್ರು ಮಾಡಿದರೆ ಅದಕ್ಕೆ ಉತ್ತರ ಇದು ಸ್ಪಷ್ಟೀಕರಣ ಮಾಡಿದ್ದೇವೆ. ಇನ್ನೊಂದು ಹೇಳೋದು ಮರ್ತೀವಿ, ಈ ಹಿಂದಿನ ಚುನಾವಣೆಗಳ ಫಲಿತಾಂಶವನ್ನು ನೀವು ತೆಗೆದುಕೊಂಡ್ರೆ ಈ MP ಚುನಾವಣೆಯಲ್ಲಿ ಹಿಂದಿನಕ್ಕಿಂತ BJP ಕಳಪೆ ಪ್ರದರ್ಶನ ಮಾಡೈತಿ. ಇದು ಒಂದು ತಾವು ಮನದಟ್ಟು ಮಾಡ್ಕೋಬೇಕು. ಅದೇ ರೀತಿಯಾಗಿ ಇವತ್ತು ಶಿವರಾಮ್ ಹೆಬ್ಬಾರವರು 17 ಜನ ತಮ್ಮ ಮಿತ್ರರನ್ನು ಕರ್ಕೊಂಬಂದು ಇಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರವನ್ನು ಮಾಡಿದರು. ಆವಾಗ ಹೆಬ್ಬಾರವರು ಕೆಟ್ಟಾಗಿದ್ದಿಲ್ಲ ಇವರಿಗೆ, ಅವಾಗ ಚಲೋ ಇದ್ರು ಹೆಬ್ಬಾರವರು. ಭಾರತೀಯ ಜನತಾ ಪಾರ್ಟಿ ಮಾಡಿದ್ದಲ್ಲದೆ ಮುಂದೆ ನಮ್ಮಲ್ಲಿ ಶಾಂತಾರಾಮ್ ಸಿದ್ದಿಯವರು MLC ಅವರು ಸರ್ಕಾರ ನೇಮಕ ಮಾಡಿದಂಥ MLC ಅವರು ಹೆಬ್ಬಾರವ್ರ ವಿರುದ್ಧ ಮಾತಾಡ್ತಾ ಇದ್ದಾರೆ. ಅವ್ರಿಗೆ ಯಾವ ನೈತಿಕ ಹಕ್ಕಿದೆ? ಇವತ್ತು ಹೆಬ್ಬಾರವರು ಸರ್ಕಾರ ತರಲಿದ್ರೆ ಇವ್ರು MLCನೂ ಆಗ್ತಿದ್ದಿಲ್ಲ. ಅದೇ ರೀತಿಯಾಗಿ ಇಲ್ಲಿ KDCC bank ಆರಿಸಿ ಬಂದಂಥವ್ರು ಇವರು ಹೆಬ್ಬಾರರ ನೆರವು ತೊಗೊಂಡು ಆರಿಸಿ ಬಂದವರು, ಎಲ್ಲರಿಗೂ ಗೊತ್ತಿದೆ ಇದು. ಇದು ಇತಿಹಾಸ, ಮುಂಡಗೋಡ ತಾಲೂಕು ಇತಿಹಾಸ. ಅವರು ವೈಯಕ್ತಿಕವಾಗಿ ಆರಿಸಿ ಬಂದಿಲ್ಲ. ಹೆಬ್ಬಾರವರು ಈ ಎಲ್ಲ ಹೆಬ್ಬಾರ್ ಹಿಂಬಾಲಕರು ಅವರಿಗೆ ಸಪೋರ್ಟ್ ಮಾಡಿದೇವೆ ಅಂದಾಗ ಅವರು KDCC ಬ್ಯಾಂಕಿನ ಸದಸ್ಯರಾಗ್ಯಾರ. ಅದನ್ನು ಅವ್ರು ಮನ್ನಟ್ಟು ಮಾಡ್ಕೋಬೇಕು. ನಿಮಗೆ ಶಿವರಾಮ್ ಹೆಬ್ಬಾರವರು ರಾಜೀನಾಮೆ ಕೇಳ್ತಕ್ಕಂಥ ಯಾವುದೇ ನೈತಿಕ ಹಕ್ಕು ನಿಮಗಿಲ್ಲ ಅಂತೇಳಿ ಈ ಮಾಧ್ಯಮದ ಮುಖಾಂತರ ಹೇಳೋಕ್ಕೆ ಇಚ್ಛೆಪಡ್ತೇವೆ. ಒಂದು.